ರೈತ ಬಾಂಧವರೇ ನಮಸ್ಕಾರ. ಎಲ್ಲ ದ್ರಾಕ್ಷಿ ರೈತರಿಗೆ ದ್ರಾಕ್ಷಿ ಗುರು ಯೂಟ್ಯೂಬ್ ಚಾನಲ್ ಮತ್ತು ಫೇಸ್ಬುಕ್ ಪೇಜ್ಗೆ ಸ್ವಾಗತ. ಈಗ ಎಲ್ಲ ಕಡೆ ಸಣ್ಣಂಗಿ ನಿಂತು ನಿಂತು ಮಳೆ ಬರತೈತಿ. ಎಲ್ಲ ದ್ರಾಕ್ಷಿ ಏರಿಯಾದಾಗ ಕಡ್ಡಿ ಬ್ರೌನ್ ಆಗುವುದು ಸ್ಟೇಜನ್ನು ಚಾಲು ಐತಿ. ಕಡ್ಡಿ ವೈಟ್ ಕಲರ್ ಬರ್ತಾಯಿದೆ. ಎಲ್ಲಿ ತುದಿ ಮ್ಯಾಗ ಯಾವ ತೋಟ ಮ್ಯಾಗ ತುದಿ ಎಲೆ ಮ್ಯಾಗ ದಾವಣಿನೂ ಕಾಣಿಸ್ತಾ ಇದೆ. ಕರ್ಪಾನ್ಕ ಎಲ್ಲ ಕಡೆ ಐತಿ. ಬುರಿನೂ ಎಲ್ಗೆರೆ ಎಲ್ಗೆರೆ ಕಾಣಿಸ್ತತೈತಿ. ಈ ಹಂತದಲ್ಲಿ ರೈತರು ಇನ್ನು ಬೋರ್ಡೋ ಸಿಂಪರಣೆ ಮಾಡೋ ತಯಾರಿದಾಗ ಎಲ್ಲರೂ ಕಾಣಿಸ್ತಾರು. ಬೋರ್ಡೋ ಸಿಂಪರಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಯಾರ್ಯಾರು ರೈತರು. ಈ ಬೋರ್ಡೋ ಸ್ಪೆಷಲ್ ವಿಡಿಯೋ ಅಂತ ನಾ ಮೊದಲು ನಿಮಗೆ ಒಂದು ವಿಡಿಯೋ ಹಾಕನಂತ ಹೇಳಿದ್ದೆ. ಆದರೆ ಒಂದು ವಾರ ಮೊದಲು ಈ ವಿಡಿಯೋ ಆ್ಯಕ್ಚುಲಿ ಬರಬೇಕಾಗಿತ್ತು. ಆದರೆ ಏನೋ ಕಾರಣದಿಂದ ನನಗೆ ವಿಡಿಯೋ ಹಾಕೋದು ಆಗಲಿಲ್ಲ. ಅದಕ್ಕೆ ಲೇಟ್ ಆಗತೈತಿ. ಈಗ ವಿಡಿಯೋ ಇದು ಹಾಕ್ತಾಯಿದ್ದೀನಿ. ಈ ಬೋರ್ಡೋ ಸಿಂಪರಣೆ ಏನೈತಿ, ಫ್ರೆಂಚ್ ದೇಶದಾಗ ಫ್ರಾನ್ಸ್ದಾಗ ಎಲ್ಲರ್ಕಿಂತ ಮೊದಲು ಈ ಬೋರ್ಡೋ ಸ್ಪ್ರೇನು ಅಲ್ಲಿ ವೈಜ್ಞಾನಿಕರು ದ್ರಾಕ್ಷಿ ತೋಟ ಮ್ಯಾಗ ಸ್ಪ್ರೇ ಮಾಡೋಕೆ ಕಂಡು ಹಿಡಿದ್ರು ಫ್ರಾನ್ಸ್ ಕಂಟ್ರಿದಾಗ. ಆಮೇಲೆ ನಮ್ಮ ಇಂಡಿಯಾದಾಗ ಮತ್ತು ಎಲ್ಲ ಕಡೆ ಎಲ್ಲೆಲ್ಲಿ ದ್ರಾಕ್ಷಿ ಬೆಳೀತಾರೋ ಆ ಏರಿಯಾದಾಗ ಈ ಬೋರ್ಡೋ ಸ್ಪ್ರೇಯನ್ನು ಎಲ್ಲ ಕಡೆ ಯೂಸ್ ಮಾಡೋಕೆ ಸ್ಟಾರ್ಟ್ ಮಾಡಿದರು. ಆದರೆ ಮೊದಲನೇ ಈ ಸಲ ಯೂಸ್ ಮಾಡಿದ್ದು ಫ್ರಾನ್ಸ್ನಲ್ಲಿ. ಇದೊಂದು ನಿಮ್ಗೆ ಬೇಸಿಕ್ ಗೊತ್ತಿರಲಿ ಅಂತ ಹೇಳ್ತಾ ಇದ್ದೀನಿ. ಇದೇ ಥರ ನಮ್ಮ ವಿಡಿಯೋ ಇನ್ಫಾರ್ಮೇಟಿವ್ ವಿಡಿಯೋ ಎಲ್ಲ ಹಾಕಿರ್ತೀವಿ ನಮ್ಮ ಯೂಟ್ಯೂಬ್ ಚಾನಲ್ದಾಗ. ಚಾನಲ್ಕ ನೀವು ಸಬ್ಸ್ಕ್ರೈಬ್ ಮಾಡತ್ತೀರಿ. ಫೇಸ್ಬುಕ್ ಪೇಜ್ ಮತ್ತು ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಿರಿ. ಆ ಫೇಸ್ಬುಕ್ ಪೇಜ್ದ ಲಿಂಕನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ಕೊಟ್ಟಿರ್ತೀವಿ. ಅಲ್ಲಿ ಹೋಗಿ ಫೇಸ್ಬುಕ್ಕನ್ನು ಫಾಲೋ ಮಾಡಿರಿ. ಅದೇ ಥರ ಬೇರೆ ಬೇರೆ ಮತ್ತು ವಿಡಿಯೋ ನಿಮಗೆ ಫೇಸ್ಬುಕ್ ಪೇಜ್ ಮ್ಯಾಗೂ ಸಿಗ್ತಾವು. ಅಲ್ಲೇ ಡಿಸ್ಕ್ರಿಪ್ಷನ್ ಬಾಕ್ಸ್ದಾಗ ನಾವು ವಾಟ್ಸಪ್ ಗ್ರೂಪ್ ಲಿಂಕನ್ನು ಕೊಟ್ಟಿದ್ದೀವಿ, ಆ ಗ್ರೂಪನ್ನು ಜಾಯಿನ್ ಮಾಡಿ. ಈ ಬೋರ್ಡು ನಾವೇನು ಹೊಡಿತೀವಿ, ಸ್ಪ್ರೇ ಸಿಂಪರಣೆ ಮಾಡ್ತೀವಿ, ಇದೊಂದು ಬ್ರಾಡ್ ಸ್ಪೆಕ್ಟ್ರಮ್ ಫಂಗಿಸೈಡ್ ಇದ್ದಂಗೆ. ಅಂದ್ರೆ ಕರ್ಪ, ಬೂರಿ, ಡೌನಿ ಎಲ್ಲ ಥರದ ಫಂಗಸ್ ಮ್ಯಾಗ ಇದು ಕೆಲಸ ಮಾಡ್ತೈತಿ. ಅದಕ್ಕಾಗಿ ನಾವು ಇದಕ್ಕೆ ಹೆಚ್ಚಿನ ಹೆಚ್ಚು ಇದನ್ನು ಕೊಡ್ತೀವಿ. ಮತ್ತು ಇದ್ರದ್ದು ಕಾಸ್ಟನ್ನು ಭಾಳ ಕಡಿಮೆ ಬರ್ತೈತಿ. ಸುಣ್ಣ ತುತ್ತಿ ಎಷ್ಟು ಹಾಕ್ತಂದ್ರೆ ಬೋರ್ಡು ತಯಾರಾಯಿತು. ಇದನ್ನು ಸಿಂಪರಣೆ ಮಾಡ್ಕೊಳಕ್ಕೂ ಅಷ್ಟೇ ಖರ್ಚು ಕಡಿಮೆ ಬರ್ತೈತಿ. ಅದಕ್ಕೆ ನಾವು ಇದಕ್ಕೆ ಹೆಚ್ಚು ಪ್ರಿಫರ್ ಮಾಡೋದು. ಮುಖ್ಯವಾದಂದ್ರೆ ಕಡ್ಡಿ ಯಾವಾಗ ಮುಂದೆ ನಾವು ಚೂಟ್ ಬಿಡ್ತೀವಿ, ಸ್ಟಾಪ್ ಮಾಡ್ತೀವಿ, ರೈತರ ಬೋರ್ಡೋ ಸ್ಪ್ರೇ ಚಾಲು ಮಾಡಿಬಿಡ್ತಾರೆ. ಆದ್ರೆ ಈ ಬೋರ್ಡೋ ಸಿಂಪರಣೆ ಯಾವ ಥರ ಮಾಡಬೇಕು, ಯಾವ ಥರ ತಯಾರು ಮಾಡ್ಕೋಬೇಕು, ಅದನ್ನು ಅದ್ರದ್ದು ಏನು ಬೆನಿಫಿಟ್ ಆಕಾವು, ಏನು ಲಾಸ್ ಏನು ಆಕೈತೇನು ಅದರಿಂದ. ಆದ್ರೆ ಈ ಯಾವ ಹಂತದಲ್ಲಿ ನಮಗೆ ಇದನ್ನು ಸ್ಪ್ರೇ ಮಾಡ್ಕೋಬೇಕು, ಇದನ್ನೊಂದಿಟ್ಟು ನಾವು ಈ ವಿಡಿಯೋ ಮುಖಾಂತರ ನಾವು ಅದರದ್ದೊಂದಿಟ್ಟು ಸ್ಟಡಿ ಮಾಡಬೇಕಾಗೈತಿ. ಈಗ ನಾವು ಬೋರ್ಡೋ ಹೊಡಿತೀವಿ. ಬೋರ್ಡೋ ಎರಡು ಪ್ರಕಾರದ ಇರ್ತೈತಿ. ಎರಡು ಪ್ರಕಾರದಂದ್ರೆ ಒಂದು ಸೀದಾ ಬೋರ್ಡೋ, ಒಂದು ಉಲ್ಟಾ ಬೋರ್ಡೋ. ಸೀದಾ ಬೋರ್ಡೋ ಅಂದ್ರೆ ಏನು, ನಾವು ಆ ಬೋರ್ಡು ತಯಾರು ಮಾಡುವಾಗ ನಾವು ಫಸ್ಟ್ ಸುಣ್ಣ ನೀರಾಗ ಹಾಕ್ತೀವಿ, ಕರಗಿಸ್ತೀವಿ. ಆಮೇಲೆ ತುತ್ತಿ ನೀರಾಗ ಹಾಕ್ತೀವಿ, ಅದನ್ನು ಕರಗಿಸ್ಕೋತೀವಿ. ಆಮೇಲೆ ಸ್ಪ್ರೇ ಮಾಡೋಕೆ ಚಾಲು ಮಾಡ್ತೀವಿ. ಇದು ಆತು ಸೀದಾ ಬೋರ್ಡು. ಇನ್ನು ಉಲ್ಟಾ ಬೋರ್ಡು ಯಾವುದು? ಉಲ್ಟಾ ಬೋರ್ಡು ಅಂದ್ರೆ ಫಸ್ಟ್ ಕಾಪರ್ ನೀರಾಗ ಹಾಕೋದು, ಆಮೇಲೆ ಸುಣ್ಣ ಹಾಕೋದು, ಮತ್ತು ತಯಾರು ಮಾಡಿ ಹೊಡೋದು. ಈ ಎರಡು ಪ್ರಕಾರ ಅದಾವೆ. ಆದ್ರೆ ಮುಖ್ಯ ಅಂದ್ರೆ ಇದು ಬೋರ್ಡೋ ತಯಾರು ಮಾಡೋ ಪದ್ಧತಿ ಏನು, ಸೈಂಟಿಫಿಕ್ ಪದ್ಧತಿ ಏನು, ಯಾವ ಥರ ಮಾಡಬೇಕು, ಕರೆಕ್ಟ್ ಪದ್ಧತಿ ಯಾವ ಪ್ರಕಾರ ಐತಿ ಅಂದ್ರೆ ತಿಳ್ಕೊರಿ, ಒಂದು 100 ಲೀಟ್ರ್ ನಮಗೆ ಬೋರ್ಡೋ ದ್ರಾವಣ ಹತ್ತದೈತಿ, ಬೋರ್ಡೋ ನಮಗೆ ಮಾಡೋದೈತಿ ಅಂದ್ರೆ ಒಂದು 50 ಲೀಟ್ರ್ ಬ್ಯಾರೆಲ್ದಾಗ ಕಾಪರ್ ಸಲ್ಫೇಟ್ ಅಂದ್ರೆ ತುತ್ತಿ ಕರಗಿಸ್ಕೊಳ್ಳೋದೈತಿ. 50 ಲೀಟ್ರ್ ಬ್ಯಾರೆಲ್ದಾಗ ಸುಣ್ಣಿನ ನೀರ ಮಾಡ್ಕೊಳ್ಳೋದೈತಿ, ಸುಣ್ಣ ಕರಗಿಸೋದೈತಿ. ಆಮೇಲೆ ಅವು ಎರಡು ಬ್ಯಾರೆಲ್ ಕೂಡಿ ಒಂದು 100 ಲೀಟ್ರ್ ಬ್ಯಾರೆಲ್ದಾಗ ಎರಡೂ ಒಮ್ಮೆಗೆ ಶುರುವಾಗಿ ಚಾಲು ಮಾಡೋದೈತಿ. ಸೊಕಾಸ ಸೊಕಾಸ ಕಟ್ಗಿಲೆ ಅಳಗಾಡ್ಸ್ಕೊತು ಎಲ್ಲ ಎರಡೂ ಮಿಕ್ಸ್ ಮಾಡೋಕೆ ಚಾಲು ಮಾಡೋದೈತಿ. ಮಿಕ್ಸ್ ಮಾಡ್ಕೋತ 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 pH 7 ಬಂತಂದ್ರೆ ಅದನ್ನು ನಿಲ್ಲಿಸ್ಬಿಡೋದೈತಿ, ಹಾಕೋದು ಮತ್ತು ಸ್ಪ್ರೇ ಮಾಡೋಕೆ ಚಾಲು ಮಾಡೋದೈತಿ. ಇದು ಆ ಥರದ ಕರೆಕ್ಟ್ ಮೆಥಡ್ ಐತಿ ಬೋರ್ಡೋ ತಯಾರು ಮಾಡೋದು. ಆದ್ರೆ ಇದು ನಮ್ಮ ಫೀಲ್ಡ್ ಮ್ಯಾಗ, ನಮ್ಮ ತೋಟದಾಗ ಎಲ್ಲಿ ಅದೀವಿ, ಅಲ್ಲಿ ನಮ್ಮ ದ್ರಾಕ್ಷಿ ತೋಟದಾಗ ಇದೆಲ್ಲ ಸಾಧ್ಯ ಆಗಂಗಿಲ್ಲ. ಇದೆಲ್ಲ ಒಂದಿಟ್ಟು ತೊಂದರೆ ಆಕೈತಿ ಇದೆಲ್ಲ ಆಗಾಕ. ಅದಕ್ಕೆ ನಾವೇನು ಮಾಡ್ತೀವಿ, ಉಲ್ಟಾ ಬೋರ್ಡು ಮಾಡ್ಕೊಳಕ್ಕೆ ಚಾಲೂ ಮಾಡ್ತೀವಿ. ನಾವು ಅದ್ರೂ ನಮ್ಮ ತೋಟದಾಗೂ ಮತ್ತು ಬೇರೆದವ್ರಿಗೂ ಹೇಳುವಾಗ ನಾವು ಉಲ್ಟಾ ಬೋರ್ಡೋನ ಮಾಡಕ್ಕೆ ಹೇಳ್ತೀವಿ. ಅಂದ್ರೆ ಫಸ್ಟ್ ಕಾಪರ್ ಸಲ್ಫೇಟ್ ಅಂದ್ರೆ ಫಸ್ಟ್ ತುತ್ತಿ ಹಾಕೋದೈತಿ, ಆಮೇಲೆ ಸುಣ್ಣ ಹಾಕೋದೈತಿ, ಈ ಥರನೇ ಹೇಳ್ತೀವಿ. ಆದ್ರೆ ನಮ್ಗೆ ಯಾವ್ದು ಅನುಕೂಲ ಆಕೈತಿ ಅದನ್ನು ನಾವು ಮಾಡ್ಕೋಬೇಕು. ಅನುಕೂಲ ಆಗೋದಂದ್ರೆ ಉಲ್ಟಾ ಬೋರ್ಡು ಅಂದ್ರೆ ಯಾವ ಥರ ಫಸ್ಟ್ ಸಲ ಅದನ್ನು ಏನು ಮಾಡೋದು ತಿಳ್ಕೊರಿ. ಕಾಪರ್ ಸಲ್ಫೇಟ್ ಫಸ್ಟ್ ನಮ್ಮ ಫಸ್ಟ್ನೇ ಸ್ಪ್ರೇ ಐತೈತೆ ತಿಳ್ಕೊರಿ. ನಿಮ್ಮ ಬೋರ್ಡದ್ ನೀವು ಫಸ್ಟ್ನೇನ ಸ್ಪ್ರೇ ಕೊಡತ್ತೀರಿ, ಇನ್ನೂ ಬೋರ್ಡೋ ಸ್ಪ್ರೇ ಕೊಟ್ಟಿಲ್ಲ, ಈಗ ಫಸ್ಟ್ನೇ ಸ್ಪ್ರೇ ಕೊಡೋದು ಚಾಲೂ ಐತಿ. ಅದ್ರ ಪ್ರಮಾಣ ಕಡಿಮೆ ಪ್ರಮಾಣಲೆ ನಾವು ಕೊಡೋದೈತಿ ಅಂತ ತಿಳ್ಕೊರಿ. ನೀವು 100 ಲೀಟ್ರ್ ನೀರಿಗೆ 250 ಗ್ರಾಮ್ ತುತ್ತಿ ತೊಗೊಳ್ದೈತಿ ಕಾಪರ್ ಸಲ್ಫೇಟು, ಅದನ್ನು ಕರಗಿಸೋದೈತಿ. ಒಂದು ಬಕೆಟ್ದಾಗ ಕರ್ಸ್ಕೊಂಡು ಅದನ್ನು 100 ಲೀಟ್ರ್ ನೀರಿನ್ಯಾಗ ಮಿಕ್ಸ್ ಮಾಡೋದು. ಮಿಕ್ಸ್ ಮಾಡಿದ ನಂತರ ಆ ಥರದ್ದು pH down ಆಗಿಬಿಡ್ತೈತಿ, ತೀರಾ ತೆಳಗೆ ಬಂದುಬಿಡ್ತೈತಿ. 2 ತನಕನೂ ಬರ್ಬೋದು ಕಾಪರ್ ಹಾಕಂತ ನೀರಿನ pH. ಆ pH 2 ತನಕ ಬಂದ ನಂತರ ನಮಗೇನು ಮಾಡೋದೈತಿ, ಅದ್ರಾಗ ಒಂದು ಬಕೆಟ್ ಮತ್ತೊಂದು ಬಕೆಟ್ದಾಗ ಸುಣ್ಣಿನ ನೀರು ಮಾಡ್ಕೊಳ್ದೈತಿ, ಸುಣ್ಣ ಕಲಸ್ಕೊಳ್ದೈತಿ. ಸುಣ್ಣ ಕಲಸ್ಕೊಂಡು ಅದನ್ನು ನಾವು ತುತ್ತಿ ಕರಗಿಸಿದ ನೀರ್ದಾಗ ಸಾವಕಾಶ ಹಾಕೋದೈತಿ. ಒಬ್ರು ಏನೈತಿ ಕಟ್ಟಿಗೆಲೆ ಅಳಗಾಡ್ಸೋದೈತಿ, ಒಬ್ರು ಸಾವಕಾಶ ಹಾಕೋದೈತಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು. ಆ ಥರ ಮಿಕ್ಸ್ ಮಾಡುವಾಗ ಒಬ್ರು ಏನೈತಿ pH check ಮಾಡ್ಕೋತಿರ್ಬೇಕು, ಎಷ್ಟು ಮ್ಯಾಗ ಬರ್ತೈತಿ. ಹಂಗೆ ಯಾವಾಗ ಮ್ಯಾಗ ಬರ್ತೈತಿ ಒಂದಿಟ ಒಂದು ಸ್ವಲ್ಪ ಅರ್ಧ ಸುಣ್ಣ ಹಾಕಂದ್ಲೆ 4ಕ್ಕೆ ಬರ್ತೈತಿ, 5ಕ್ಕೆ ಬರ್ತೈತಿ. ಈ ಥರ pH ಮ್ಯಾಗ ಬರ್ಕೋತ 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 ಯಾವಾಗ 7 pH ಬರ್ತೈತಿ ಅವಾಗ ನಮ್ಗೆ ಸುಣ್ಣ ಹಾಕೋದು ಸ್ಟಾಪ್ ಮಾಡಿಬಿಡೋದು, ಸುಣ್ಣಿನ ನೀರ ಹಾಕೋದು ಸ್ಟಾಪ್ ಮಾಡೋದೈತಿ. 7 pH ಬಂದ ನಂತರ ಸುಣ್ಣಿನ ನೀರ ಹಾಕೋದು ಸ್ಟಾಪ್ ಮಾಡೋದೈತಿ. ಯಾವಾಗ 7 pH ಬರ್ತೈತಿ ಅವಾಗ ಸ್ಟಾಪ್ ಮಾಡಿ ಅಲ್ಲಿಂದ ಮುಂದೆ ಅದನ್ನು ನಾವು ಸ್ಪ್ರೇ ಮಾಡೋಕೆ ಚಾಲು ಮಾಡೋದೈತಿ. ಈಗ 100 ಲೀಟ್ರ್ ನೀರಿಗೆ 100 ಗ್ರಾಮ್ ಸುಣ್ಣ ತೊಗೊಳಂತಲೇ ಆ ಥರ pH 7 ಬರ್ಲಿಕ್ಕಾರ ಏನು ಮಾಡೋದು, ಎಲ್ಲ ನಾವು ನೀರು ಹಾಕಿಬಿಟ್ಟಿವು. 100 ಎಷ್ಟೈತಿ, 100 ಲೀಟ್ರಿಗೆ 100 ಗ್ರಾಮ್ ಸುಣ್ಣ ತೊಗೊಂಡಿವು. ಅದನ್ನೊಂದು ಬಕೆಟ್ದಾಗ ಕಲಸ್ಕೊಂಡು ತುತ್ತಿ ಕರಗಿಸಿದ ನೀರ್ದಾಗ ನಾವು ಹಾಕತ್ತೀವಿ. ಅಂದ್ರೆ ಅದು ಎಲ್ಲ ಮುಗೀತು ಹಾಕುದು. ಅಂದ್ರೂ 7ಕ್ಕೆ ಬರಲಿಲ್ಲ ಅಂದ್ರೆ ಏನಾಯ್ತು, ಮತ್ತೊಂದು ಇಟ್ಟು ಸುಣ್ಣ ತೊಗೊಳ್ದೈತಿ, ಮತ್ತು ಅದನ್ನು ನೀರಾಗ ಕರಗಿಸಿ 7 ತನಕ ಬರೋ ಮಟ್ಟ ಆ ಥರ ಹಾಕೋದೈತಿ. 7ಕ್ಕೆ ಬರಂತಲೇ ಸ್ಟಾಪ್ ಮಾಡೋದೈತಿ ಮತ್ತು ಸ್ಪ್ರೇ ಮಾಡೋಕೆ ಚಾಲು ಮಾಡೋದೈತಿ. ತಿಳ್ಕೊಳ್ಳಿ, ನೀವು 100 ಗ್ರಾಮ್ ಸುಣ್ಣ ತೊಗೊಂಡಿದ್ದೀರಿ, ಹಾಕತ್ತೀರಿ, ಮತ್ತು 100 ಗ್ರಾಮ್ ಸುಣ್ಣ ಹಾಕೊಟ್ರೆ ಒಳಗನ pH 7 ಬರ್ತದೆ ತಿಳ್ಕೊರಿ. ಒಳಗೆ ಅದ್ರ ಒಳಗೆ pH 7 ಬಂದ್ರೂ ಏನು ಮಾಡೋದೈತಿ, ಸುಣ್ಣ ಹಾಕೋದು ಸ್ಟಾಪ್ ಮಾಡಿಬಿಡೋದೈತಿ. ಅದನ್ನು ಸುಣ್ಣ ಉಳ್ದಿದ್ದು ಸುಣ್ಣ ಹಾಕೋದಿಲ್ಲ. pH 7 ಬಂದ ಪೆಟ್ಟಿಗೆ ನಾವು ಸ್ಪ್ರೇ ಮಾಡೋಕೆ ಚಾಲು ಮಾಡೋದೈತಿ. ಇನ್ನು ಬೋರ್ಡು ತಯಾರು ಮಾಡುವಾಗ ನಾವು ಬೋರ್ಡು ರೆಡಿ ಮಾಡಿದೆವು. ಈಗ pH 7 ತೆಗ್ದಿದ್ದೀವಿ. ಇನ್ನು ಮತ್ತೊಂದು ಏನ್ರಿ ನಮ್ಗೆ ಅದ್ರಾಗ ಹಾಕೋದಿರ್ತೈತಿ, 0-0-50 ಹಾಕೋದಿರ್ತೈತಿ, ಗೊಬ್ಬರ ಹಾಕೋದಿರ್ತೈತಿ, ಇಲ್ಕಾರ ಸಲ್ಫರ್ ಥೈನ್ಯೂಟ್ರಿ ಸಲ್ಫರ್ ಅರೆ ನಾವು ಹಾಕೋದಿರ್ತೈತಿ. ಅವಾಗ ನಾವು ಏನು ಮಾಡೋದೈತಿ, ನೀವು ಬೋರ್ಡು ತಯಾರು ಮಾಡಂತಲೇ ನೀವು ಅದ್ರಾಗ 0-0-50 ಹಾಕ್ಬೋದು, ಇಲ್ಕಾರ ಸಲ್ಫರ್ ಹಾಕೋರಿದ್ರೆ ಸಲ್ಫರನ್ನು ಹಾಕ್ಬೋದು. ಅದು ಹಾಕಿದ ನಂತರ pH ಎಷ್ಟು ಬರ್ತೈತಿ ಆ ಥರದಕ್ಕೆ ಏನೂ ಸಂಬಂಧ ಇಲ್ಲ, ಅದಕ್ಕೇನು ಸಂಬಂಧ ಇಲ್ಲ. ಅದು ಎಷ್ಟು pH ಆಗುತ್ತೋ ಆ ಥರ ನಂತರ ನಾವು pH ನೋಡೋದಿಲ್ಲ. ಅದ್ರ ನಂತರ ಡೈರೆಕ್ಟ್ ನಮ್ಗೆ ಸ್ಪ್ರೇ ಮಾಡೋಕೆ ಚಾಲು ಮಾಡೋದೈತಿ. pH ಸಂಬಂಧ ಎಲ್ಲಿ ಬರ್ತೈತಿ, ಬೋರ್ಡು ರೆಡಿ ಮಾಡ್ತಿರ್ತೀವಿ ಆವಾಗ pH 7 ಬರಬೇಕು. ಅದ್ರ ನಂತರ ನೀವು ಏನೋ ಹಾಕ್ರಿ, ಅದ್ರಾಗ 0-0-50 ಹಾಕ್ರಿ, ಗೊಬ್ಬರ ಹಾಕ್ರಿ, ಸಲ್ಫರ್ ಹಾಕ್ರಿ, ಏನೋ ಹಾಕ್ರಿ, ಅದ್ರ ನಂತರ pH ಏನೈತಿ ನಮಗೆ ನೋಡೋ ಅವಶ್ಯಕತೆ ಇಲ್ಲ. ಇದೊಂದು ಮಾತಾತು. ಇನ್ನು ಸ್ಪ್ರೇ ಯಾವಾಗ ಮಾಡಬೇಕು, ಯಾವಾಗ ಸ್ಟಾರ್ಟ್ ಮಾಡಬೇಕು ಬೋರ್ಡೋ ಸ್ಪ್ರೇ, ಯಾವ ಹಂತದಲ್ಲಿ ಬಂದಾಗ, ಯಾವ ಸ್ಟೇಜಿಗೆ ಬಂದಾಗ.
ಈಗ ವೈಟ್ ಕಲರ್ ಬರ್ತಿರ್ತಾವು, ಈ ಥರ ವೈಟ್. ಈಗೇನು ಇವು ಕಡ್ಡಿ ವೈಟ್ ಕಲರ್ ಬರತ್ತಾವು, ಈ ಥರ ವೈಟ್ ಕಲರ್ ಬರ್ತಿರ್ತಾವೆ. ಈ ವೈಟ್ ಕಲರ್ ಬರೋ ಕಡ್ಡಿ ನಾವು ಸಬ್ಕಿನ್ ಮುಂದೆ ಬರಂತಲೇ ಸಬ್ಕಿನ್ ಮುಂದೆ ವೈಟ್ ಕಲರ್ ಬಂದಿರ್ತೈತಿ. ಈಗ ಈ ವೆರೈಟಿ ಕಡ್ಡಿ ನಾವು ಡೈರೆಕ್ಟ್ ಮಾಡಿದ್ದೀವಿ, ಸಬ್ಕಿನ್ ಎಲ್ಲಿಯೂ ಮಾಡಿಲ್ಲ ಇದಕ್ಕೆ. ಅದಕ್ಕೆ ನಿಮಗೆ ನಾ ಇಲ್ಲಿ ಸಬ್ಕಿನ್ ಗಂಟೆಗೆ ತೋರ್ಸಾಕ ಇಲ್ಲ ನಮಗೆ. ಇಲ್ಲಿ ಸಬ್ಕಿನ್ ಗಂಟೆ ಇತ್ತಂದ್ರೆ ನಾ ತೋರಿಸ್ಬಿಡ್ತಿದ್ದೆ. ಆದ್ರೆ ಇಲ್ಲಿ ಸಬ್ಕಿನ್ ನಾವು ಮಾಡಿಲ್ಲ ನಿಮಗೆ ತೋರಿಸ್ಬೇಕಾದ್ರೆ. ಸಬ್ಕಿನ್ ಮುಂದೆ ವೈಟ್ ಕಲರ್ ಬರ ಅಂತಲೇ ತಳದಾಗಿಂದ 2-3 ಕಣ್ಣು ಬ್ರೌನ್ ಆಗಬೇಕು. ವೈಟ್ ಕಲರ್ ಸಬ್ಕಿನ್ ಮುಂದೆ ಬರಬೇಕು ಮತ್ತು ಬ್ರೌನ್ ಕಲರ್ ತಳದಾಗಿಂದ 2-3 ಕಣ್ಣು ಬ್ರೌನ್ ಆಗಬೇಕು. ಆ ಸ್ಟೇಜ್ದಾಗ ಬಂದಾಗ ನಮಗೆ ಬೋರ್ಡೋ ಹೊಡಿಬೇಕು, ಬೋರ್ಡೋ ಸ್ಟಾರ್ಟ್ ಮಾಡಬೇಕು. ಈಗ ಜಲ್ದಿನ ಸ್ಟಾರ್ಟ್ ಬೋರ್ಡು ಮಾಡ್ತಂದ್ರೆ ಏನಾಗ್ತೈತಿ, ವೈಟ್ ಕಲರ್ ಬರಕ್ಕೆ ಚಾಲೂ ಆಗೈತಿ ಈಗ ತಳದಾಗ. ಮತ್ತು ನಾವು ಬೋರ್ಡು ಸ್ಟಾರ್ಟ್ ಮಾಡಿದೆವು. ಇವು ದ್ರಾಕ್ಷಿ ಎಲೆ ಏನಿರ್ತಾವು, ಇವು ದ್ರಾಕ್ಷಿ ಎಲೆ ಹಿಂದಿನ ಸೈಡ ಇದೇನಿರ್ತೈತಿ, ನಾವು ದಿಪ್ಪಂಗಿ ಬೋರ್ಡು ಸ್ಪ್ರೇ ಮಾಡಿದೀವಿ ಅಂತ ತಿಳ್ಕೊರಿ. ಈ ಎಲೆ ಮ್ಯಾಗ ಒಂದು ಲೇಯರ್ ಬಂದ್ಬಿಡ್ತೈತಿ, ಔಷಧ ಲೇಯರ್ ಬಂದ್ಬಿಡ್ತೈತಿ. ಒಂದು ಸ್ಪ್ರೇ ನಾವು ಮಾಡಿದ್ದು ಒಂದು ಇದ್ರ ಮ್ಯಾಗ ಒಂದು ಥರ ಕೂತು ಬಿಡ್ತೈತಿ. ಅಲ್ಲಿ ನೀವು ಸುಣ್ಣ ಮತ್ತು ತುತ್ತಿ ಮಿಕ್ಸ್ ಮಾಡಿದ ಒಂದು ಲೇಯರ್ ಆ ಎಲೆ ಮ್ಯಾಗ ಕೂತು ಬಿಡ್ತಂದ್ರೆ ಈ ಬ್ಯಾಕ್ ಸೈಡ್, ಎಲೆ ಬ್ಯಾಕ್ ಸೈಡ ಈ ಎಲೆ ಏನೈತಿ ಕೆಲಸ ಮಾಡೋದ ಒಂದಿಟ್ಟು ಸ್ಪೀಡ್ ಕಡಿಮೆ ಆಕೈತಿ. ಕೆಲಸ ಮಾಡೋ ಸ್ಪೀಡ್ ಅಂದ್ರೆ ಯಾತ್ರ ಸ್ಪೀಡ? ಈಗ ಬಿಸಿಲ್ಮಾನು ಕಡಿಮೆ ಐತಿ, ಈಗ ನಮಗೆ ಬೇಕಾದಷ್ಟು ಸನ್ಲೈಟ್ ಸಿಗ್ತಾ ಇಲ್ಲ, ಸೂರ್ಯಪ್ರಕಾಶನೂ ಬೇಕಾದಷ್ಟು ಸಿಗ್ತಾ ಇಲ್ಲ, ಮಾಡು ಮುಸ್ಕಿನ ಈಗ ವಾತಾವರಣ ಐತಿ. ಅಂಥ ವಾತಾವರಣದಾಗ ದ್ಯುತಿ ಸಂಶ್ಲೇಷಣ ಕ್ರಿಯೆನೂ ಸ್ಲೋ ಆಗಿರ್ತೈತಿ. ಅಂದ್ರೆ ಸೂರ್ಯಕಿರಣನ್ನು ತಗೊಂಡು ಈ ಎಲೆಯನ್ನು ಸೂರ್ಯಕಿರಣನ್ನು ತಗೊಂಡು ಅದರ ಮ್ಯಾಗ ಫುಡ್ ಪ್ರೊಸೆಸಿಂಗ್ ಮಾಡಿ ಆ ಫುಡ್ಡನ್ನು ಈ ಗೊನಿ, ಈ ಕನ್ನಾಗ ಏನು ಗೊನಿ ಬೆಳತೈತಿ ಆ ಗೊನಿಗೆ ಅದನ್ನು ಸಪ್ಲೈ ಮಾಡ್ತಿರ್ತೈತಿ. ಅದ್ರ ಮ್ಯಾಗ ಅದ ಗೊನಿ ಬೆಳವಣಿಗೆ ಕನ್ನಾಗ ಒಳಗೆ ಹಾಕಿರ್ತೈತಿ ಕಡ್ಡಿ ಒಳಗೆ. ಈ ಸ್ಪೀಡಿಗೆ ಸದ್ಯ ಸ್ಲೋ ಐತಿ. ಅಂಥದ್ರಾಗ ನಾವು ಮತ್ತೊಂದಿಟ್ಟು ತೆಳಗಿಂದ ನಾವು ಒಂದು ಬೋರ್ಡೋ ಸ್ಪ್ರೇ ದಿಪ್ಪಂಗೆ ಕೊಟ್ಟು ಬಿಟ್ಟಿವಿ ಅಂತ ತಿಳ್ಕೊರಿ, ಮತ್ತಟ ಈ ಥರದ ಸ್ಪೀಡ್ ಕಡಿಮೆ ಆಗಿಬಿಡ್ತೈತಿ. ಇದ್ರ ಕೆಲಸ ಮಾಡೋ ಸ್ಪೀಡ್ ಏನೈತಿ ಕಡಿಮೆ ಆಗಿಬಿಡ್ತೈತಿ. ಕೆಲಸ ಮಾಡೋ ಸ್ಪೀಡ್ ಕಡಿಮೆ ಆದ ನಂತರ ಗೊನಿ ಬೆಳವಣಿಗೆ ಆಗಾಕನು ಅದರಿಂದ ಒಂದಿಟ್ಟು ಸಮಸ್ಯೆ ಬರ್ಬೋದು. ಅದಕ್ಕೆ ನಮಗೆ ಫಸ್ಟ್ನೇ ಬೋರ್ಡೋ ಸ್ಪ್ರೇ ಏನೈತಿ ಹೆಚ್ಚು ಪ್ರಮಾಣದಾಗ ತಗೊಳ್ಳೋದಿಲ್ಲ. 100 ಲೀಟ್ರ್ 250 ಗ್ರಾಮ್ ತುತ್ತಿ ಮತ್ತು 100 ಗ್ರಾಮ್ ಸುಣ್ಣ. ಇನ್ನು ಸುಣ್ಣ ನೀವು ಪಾಕೆಟ್ದಾಗಿನ ಸುಣ್ಣ, ಇನ್ಸ್ಟಂಟ್ ಸುಣ್ಣ ಅಂತ ಏನು ಬರ್ತೈತಿ ಅದನ್ನು ತೊಗೋಬೋದು. ಇಲ್ಲಕಾರ ನೀವು ಹಳ್ಳ ಸುಣ್ಣನೂ ತೊಗೋಬೋದು. ನೀವು ಹಳ್ಳ ಸುಣ್ಣ ನೀವು ತೊಗೊಳೋರು ಇದ್ರಂದ್ರೆ ಒರಿಜಿನಲ್ ಸುಣ್ಣ ಅದನ್ನು ನೀವು ಕುದಿಸಿದ ನಂತರ ಏನು ಹೊಂಡ್ತೈತಿ ಅದು 100 ಗ್ರಾಮ್ ತೊಗೋಬೇಕು.
ಒಣ ಸುಣ್ಣನ ಹಳ್ಳಿನ ಸಗಟ ವಜನ್ ಮಾಡಿ 100 ಗ್ರಾಮ್ ತೊಗೋಬಾರ್ದು. ಅದನ್ನೇನು ನೀವು ರೆಡಿ ಆಕೈತಿ, ಆ ರೆಡಿ ಆಗಿದ್ದ ಸುಣ್ಣ 100 ಗ್ರಾಮ್ 100 ಲೀಟರ್ಗೆ ಅದನ್ನು ತೊಗೋಬೇಕು. ಈ ಥರ ಫಸ್ಟ್ನೇ ಸ್ಪ್ರೇ ಮಾಡಬೇಕು. ಹೆಚ್ಚು ಪ್ರಮಾಣದಾಗ ಮಾಡಿದ್ರೆ ಏನಾಕೈತಿ ಅದನ್ನು ನಿಮಗೆ ಹೇಳಿದನು. ಇನ್ನು ಎರಡನೇ ಸ್ಪ್ರೇ ಪ್ರತಿ ವರ್ಷಕ್ಕೂ ಈ ವರ್ಷಕ್ಕೂ ನಾವು ಒಂದಿಷ್ಟು ಸ್ಟ್ರಾಟಜಿ ಏನೈತಿ ಚೇಂಜ್ ಮಾಡಿದ್ದೆವು. ಈ ವರ್ಷ ನಮ್ದು ಏನು ಸ್ಟ್ರಾಟಜಿ ಐತಿ ಅಂದ್ರೆ, ವರ್ಷಕ್ಕೆ ನಾವು ಏನು ಮಾಡ್ತಿದ್ವು, ಫಸ್ಟ್ನೇ ಸ್ಪ್ರೇ ಈಗ ನಾ ಹೇಳಿದೆ ಆ ಪ್ರಮಾಣದಾಗ ಮಾಡ್ತಿದ್ವಿ. ಆ ನಂತರ ಎರಡನೇ ಸ್ಪ್ರೇ 100 ಲೀಟ್ರಿಗೆ 500 ಗ್ರಾಮ್ ತುತ್ತಿ, 200 ಗ್ರಾಮ್ ಸುಣ್ಣ ಈ ಥರ ತಗೋತಿದ್ವಿ. ಮುಂದೆ ಅದ್ರ ಮುಂದೆ ಎಷ್ಟು ಸ್ಪ್ರೇ ಹಾಕವು ಯಾವ ಎಲ್ಲ ಅಷ್ಟು ಸ್ಪ್ರೇ ಎಲ್ಲ ಅದೇ ಪ್ರಮಾಣದಾಗ ತೊಗೋತಿದ್ವಿ. ಅದ್ರಕ್ಕಿಂತ ಹೆಚ್ಚೇನು ಹೋಗ್ತಿದ್ದ ಮಾಡಂಗಿಲ್ಲ. 100 ಲೀಟ್ರಿಗೆ 500 ಗ್ರಾಮ್ ತುತ್ತಿನ ತೊಗೋತಿದ್ದೆವು. ಖರೆ ಈ ವರ್ಷ ನಾವು ಏನು ಸ್ಟ್ರಾಟಜಿ ಚೇಂಜ್ ಮಾಡಿದ್ದೀವಿ ಅಂದ್ರೆ, ಎಷ್ಟು ಸ್ಪ್ರೇ ಆಗಲಿ ಬೋರ್ಡೋದು ಈಗ ಬ್ರೌನ್ ಆಗಕ್ಕೆ ಚಾಲು ಆತಂದ್ರೆ, ತಳದಾಗಿಂದ 2-3 ಕಣ್ಣು ಬ್ರೌನ್ ಆತಂದ್ರೆ ಫಸ್ಟ್ನೇ ಸ್ಪ್ರೇ ನಾನು ನಿಮಗೆ ಹೇಳಿ ತುತ್ತಿ 250 ಗ್ರಾಮ್ದಾಗ ಫಸ್ಟ್ನೇ ಸ್ಪ್ರೇ ತೊಗೊಳ್ದೈತಿ. ಅದ್ರ ನಂತರ 8-8 ದಿವ್ಸಕ್ಕೆ, 8 ದಿವ್ಸ ಬಿಟ್ಟು, ಪ್ರತಿ 8 ದಿವ್ಸ ಬಿಟ್ಟು ಒಂದೊಂದು ಬೋರ್ಡೋ ಸ್ಪ್ರೇ ಮಾಡೋದೈತಿ. ಆ ಯಾವ ಪ್ರಮಾಣದಾಗ ಅಂದ್ರೆ ಈಗೇನು ಫಸ್ಟ್ನೇ ಸ್ಪ್ರೇ ಏನು ತೊಗೊಂಡಿರಿ ಅದೇ ಪ್ರಮಾಣದಾಗ ಎರಡನೇ ಸ್ಪ್ರೇನು ತೊಗೊಳ್ದೈತಿ. ಈ ಥರ 4-5 ಸ್ಪ್ರೇ 8-8 ದಿವ್ಸಕ್ಕೆ ಕಂಟಿನ್ಯೂ ತಗೋತ ಹೋಗೋದೈತಿ ನಿಮ್ಗೆ. ಕಂಟಿನ್ಯೂ 5 ಸ್ಪ್ರೇ 8 ದಿವ್ಸ ಬಿಟ್ಟು ಒಂದು, 8 ದಿವ್ಸ ಬಿಟ್ಟು ಒಂದು 4-5 ಸ್ಪ್ರೇ ಆತಂದ್ರೆ ಅಷ್ಟು ಪೀರಿಯಡ್ದಾಗ ಏನಾಕೈತಿ, ನಿಮ್ಮ ಕಡ್ಡಿ 90% 80% ಮ್ಯಾಚ್ಯೂರ್ ಆಗಿರ್ತೈತಿ, 80% ನಿಮ್ದು ಬ್ರೌನ್ ಆಗಿರ್ತೈತಿ. ಬ್ರೌನ್ ಆಗಕ್ಕೂ ಏನು ಸಮಸ್ಯೆ ಆಗಂಗಿಲ್ಲ. ಮತ್ತು ಗೊನಿ ಬೆಳವಣಿಗೆನೂ ಒಳಗೆ ಆಕೋತ ಇರ್ತೈತಿ. ಅದೇ ಥರ ನೀವು ಎಲ್ಲ ಬ್ರೌನ್ ಆಗೋ ತನಕ ಗೊನಿನೂ ಸಾಕಷ್ಟು ಬೆಳವಣಿಗೆ ಆಗಿರ್ತೈತಿ, ಸ್ಟ್ರಾಂಗ್ ಹೆಲ್ದಿಯಾಗಿ ಒಳಗೆ ಗೊನಿ ಬೆಳವಣಿಗೆ ಆಗಿರ್ತೈತಿ ಗರ್ಭದಾಗ. ಮತ್ತು ಆ ನಂತರ ಏನು ಒಂದು 4-5 ಸ್ಪ್ರೇ ಆದ ನಂತರ ಇದು 4-5 ಸ್ಪ್ರೇ ಆಗಾಕ ಒಂದು ತಿಂಗಳು 1.5 ತಿಂಗಳು ಅವಕಾಶ ಕಳೆದು ಹೋಕೈತಿ. ಆದ ನಂತರ ಏನೈತಿ ನಮಗೆ ಇದ್ರಾಗ 100 ಲೀಟ್ರಕ್ಕೆ 500 ಗ್ರಾಮ್ ತುತ್ತಿ ಮತ್ತು 200 ಗ್ರಾಮ್ ಸುಣ್ಣ ಈ ಥರ ನಮ್ಗೆ ಒಂದು ಲಾಸ್ಟ್ ಸ್ಪ್ರೇ ಕೊಡೋದೈತಿ. ಆ ಸ್ಪ್ರೇ ಏನೈತಿ ಬ್ಲ್ಯಾಂಕೆಟ್ ಸ್ಪ್ರೇ ಕೊಡೋದೈತಿ. ಬ್ಲ್ಯಾಂಕೆಟ್ ಸ್ಪ್ರೇ ಅಂದ್ರೆ ಏನು, ನಾವು ಬ್ಲ್ಯಾಂಕೆಟ್ ಹೊಚ್ಕೊಂಡು ಹೆಂಗೆ ಮಕ್ಕೋತೀವಲ್ಲ ಅದೇ ಥರ ಎಲ್ಲ ಫುಲ್ ತೊಯ್ಯೋ ಹಂಗೆ ಸ್ಪ್ರೇ ಕೊಡೋದೈತಿ. ಇದು ಆ ಥರ ಸ್ಪ್ರೇ ಕೊಡೋದೈತಿ. ಅಂದ್ರೆ ಆದ ನಂತರ ನಮ್ಗೆ ಕಡ್ಡಿನೂ ಚಲೋ ಆಗಿ ಮೆಚ್ಯೂರ್ ಆಗಿರ್ತೈತಿ. ಅವಾಗ ಬೋರ್ಡೋ ಮತ್ತು ಅದ್ರ ಮ್ಯಾಗ ಒಂದು ಲೇಯರ್ ಕೂತ್ರನು ಅದ್ರದ್ದೇನು ಸಮಸ್ಯೆ ಏನು ನಮಗೇನು ಆಗಂಗಿಲ್ಲ. ಮತ್ತು ಪ್ಲಾಟನ್ನು ನಮ್ಮ ದ್ರಾಕ್ಷಿ ತೋಟನೂ ಸೇಫಾಗಿ ಉಳಿತೈತಿ. ಅಷ್ಟು ಆದ್ರೂ ಈಗ ಕರ್ಪ ಬಂದಿದ್ದು ಮತ್ತೊಂದು ಏನೈತಿ, ಈಗ ಕರ್ಪ ಬಂದಿದ್ದು ತೋಟಗಳನ್ನು ಭಾಳಷ್ಟು ಅದಾವ. ಆ ತೋಟಗಳಿಗೆ ನೀವು ಫಸ್ಟ್ನೇ ಸ್ಪ್ರೇ ಇಲ್ಕಾರ ಎರಡನೇ ಸ್ಪ್ರೇ ಬೋರ್ಡು ಹೆಚ್ಚು ಪ್ರಮಾಣದಾಗ ಕೊಟ್ರಿ, 100ಕ್ಕೆ 500 ಗ್ರಾಮ್ ತುತ್ತಿ ಅದು ಹಾಕಿ ಕೊಟ್ರಿ ಅಂತ ತಿಳ್ಕೊರಿ, 100ಕ್ಕೆ 1 kg ತುತ್ತಿದು ಹಾಕಿ ಕೊಟ್ರೆ ಅವು ಕರ್ಪ ಬಂದಿದ್ದು ಎಲೆ ಏನಿರ್ತಾವು ಮತ್ತಟ ಸುಟ್ಟು ಹೊಕ್ಕಾವು, ಜಲ್ದಿನೂ ಉದುರಿ ಹೊಕ್ಕಾವು.
ಮತ್ತು ನಮಗೆ ಕಡ್ಡಿ ಮೆಚ್ಯೂರ್ ಆಗಿರಂಗಿಲ್ಲ, ಸಬ್ಕಿನ ತನಕನ ಮೆಚ್ಯೂರ್ ಆಗಿರ್ತೈತಿ. ಅನ್ಕತಕ ನಮಗೆ ಏನಾಕೈತಿ, ಅನಿವಾರ್ಯವಾಗಿ ನಾವು ಮುಂಕಟ್ ಚಟ್ನಿ ಹೊಡಿಬೇಕಾಕೈತಿ. ಯಾಕಂದ್ರೆ ತಪ್ಲಾನು ಉಳ್ದಿರಂಗಿಲ್ಲ, ಎಲ್ಲ ತಪ್ಲ ಎಲ್ಲ ಸುಟ್ಟು ಹೋಗಿರ್ತಾವು. ಅದಕ್ಕಾಗಿ ಮುಂದೆ ಮತ್ತೆ ತಪ್ಲು ಉಳಿಯಂಗಿಲ್ಲ. ಅದು ಮತ್ತೆ ಚಟ್ನಿ ತೊಗೊಂಡ ನಂತರನು ಮತ್ತೆ ಸಮಸ್ಯೆ ಬರೋಕೆ ಚಾಲೂ ಆಕ್ಕಾವು, ಗೊನಿ ಕರ್ಗಕ್ಕೆ ಚಾಲೂ ಆಕೈತಿ. ಅದು ಯಾವ್ದು ಮೆಚುರಿಟಿ ಕಡ್ಡಿ ಆಗಂಗಿಲ್ಲ, ಆ ಗೊನಿನೂ ಮುಂದೆ ಹೋಗಿ ಕರ್ಗಕ್ಕೆ ಚಾಲೂ ಆಕೈತಿ ಆ ತೋಟದಾಗಿಂದ. ಅದಕ್ಕಾಗಿ ಈ ಎಲ್ಲ ಸಮಸ್ಯೆ ಬರಬಾರ್ದತ್ತ ಎಲಿ ಚಲೋ ಹಂಗೆ ಉಳಿಸ್ಬೇಕು. ಇದು ಒಂದು ನಮ್ಮದೊಂದು ಟಾರ್ಗೆಟ್ ಐತಿ ಈ ವರ್ಷದ. ಎಲಿನೂ ಚಲೋ ಉಳಿಬೇಕು ಮತ್ತು ಒಳಗೆ ಗರ್ಭನೂ ಬೆಳಿಬೇಕು. ಇವೆರಡು ಕೆಲಸ ನಿಮಗೆ ಮಾಡ್ಬೇಕಾತಂದ್ರೆ ಬೋರ್ಡೋ ಹೆಚ್ಚು ಪ್ರಮಾಣದಾಗ ಕೊಟ್ಟು ನಡೆಯಂಗಿಲ್ಲ, ಕಡಿಮೆ ಪ್ರಮಾಣದಾಗನ ಕೊಡ್ರಿ. ಮತ್ತು ಬೋರ್ಡೋ ಯಾವಾಗ ನೀವು ರೆಡಿ ಮಾಡ್ತೀರಿ, ಬೋರ್ಡೋ ಯಾವಾಗಲೂ ರೆಡಿ ಮಾಡಿದ ತಕ್ಷಣ ಸ್ಪ್ರೇ ಮಾಡೋಕೆ ಚಾಲೂ ಮಾಡಬೇಕು. ಅದನ್ನು ಇಡಬಾರ್ದು. ಅದನ್ನು ಹಂಗೆ ಇಟ್ಟು ನೀವು ಒಂದು ತಾಸು ತನಕ ಎಷ್ಟು ಎಷ್ಟು ಲೇಟ್ ಅದನ್ನು ತಯಾರು ಮಾಡಂತಲೇ ಬೋರ್ಡೋ ಮಿಕ್ಸ್ಚರ್ ರೆಡಿ ಮಾಡಂತಲೇ ಎಷ್ಟೊತ್ತು ನೀವು ಅದನ್ನು ಇಡ್ತೀರಿ ಅಷ್ಟು ಆ ಥರದ ತಾಕತ್ತು ಕಡಿಮೆ ಆಕೋತ ಹೋಕ್ಕೈತಿ, ಪರ್ಸೆಂಟೇಜ್ ಕಡಿಮೆ ಆಕೋತ ಹೋಗಿರ್ತೈತಿ. ಅದಕ್ಕೆ ಬೋರ್ಡೋ ಸ್ಪ್ರೇ ರೆಡಿ ಮಾಡಿದ್ರಪ್ಲೆ ಆಗಿಂದಾಗ ನೀವು ಸ್ಪ್ರೇ ಮಾಡ್ಕೋಬೇಕು. ಇದೊಂದು ಬೋರ್ಡೋ ಬಗ್ಗೆ ಒಂದು ವಿಡಿಯೋ ಹಾಕೋದು ನನ್ನ ಕಡೆದ ಲೇಟ್ ಆಗಿತ್ತು. ಲೇಟ್ ಆದ್ರೂ ನಾನು ನನ್ನ ಟೈಮ್ ಶೆಡ್ಯೂಲ್ದಾಗಿಂದ ಟೈಮ್ ತಗೊಂಡು ಒಂದು ವಿಡಿಯೋ ಮಾಡಿ ನಾನು ಹಾಕಕ್ಕೆ ಪ್ರಯತ್ನ ಮಾಡಿದ್ದೀನಿ. ಈ ಥರದ ನಿಮ್ಗೆ ಈ ವಿಡಿಯೋದ ನಿಮ್ದು ಫಾಯ್ದೆ ಆಕೈತೆ ಅಂತ ತಿಳ್ಕೊಂಡು, ಈ ವಿಡಿಯೋದಿಂದ ನಿಮ್ಗೆ ಏನರ ಸಹಾಯ ಆಕೈತೆ ಅಂತ ತಿಳ್ಕೊಂಡು ನಾನು ಈ ವಿಡಿಯೋ ಹಾಕಿದೆನು. ಆಮೇಲೆ ಈ ವಿಡಿಯೋನು ನೋಡಿ ನೀವು ಏನು ಆಕೈತಿ, ಅದರಿಂದ ಎಷ್ಟು ಚಲೋ ಐತಿ ಬೋರ್ಡೋ ನಮ್ಮ ದ್ರಾಕ್ಷಿ ತೋಟಕ್ಕೆ, ನೀವು ಅದನ್ನು ಸರಿಯಾಗಿ ಉಪಯೋಗಿಸಿರ್ಲಿಕ್ಕಾರ ನಿಮ್ಗೆ ಆ ಥರದಿಂದ ಲಾಸನು ಆಗ್ಬೋದು. ಅದಕ್ಕೆ ಏನು ಕರೆಕ್ಟ್ ಮೆಥಡ್ ಐತಿ ಅದೇ ಥರ ನೀವು ಅದನ್ನು ಯೂಸ್ ಮಾಡಿರಿ. ಮತ್ತು ನೀವು ದ್ರಾಕ್ಷಿ ಚಲೋ ಬೆಳ್ಯಾಕ ಅದನ್ನು ಒಂದು ಬ್ರಾಡ್ ಸ್ಪೆಕ್ಟ್ರಮ್ ಫಂಗಿಸೈಡ್ ಅಂತ ಎಲ್ಲ ಬೂರಿ ಕರ್ಪ ದವನಿ ಮೂರು ರೋಗ ಮ್ಯಾಗ ಕೆಲಸ ಮಾಡ್ತೈತಿ. ಅದಕ್ಕೆ ನೀವು ಸರಿಯಾಗಿ ಈ ಥರದ ಉಪಯೋಗಿಸಿ ಎಲೆಯನ್ನು ಚಲೋ ನೀವು ಇಟ್ಕೋರಿ ಮತ್ತು ಚಲೋ ದ್ರಾಕ್ಷಿಯನ್ನು ಬೆಳೆಸ್ರಿ. ಇದೈತೆ. ಇಷ್ಟ್ರ ಮ್ಯಾಗ ನಾ ಇನ್ನು ವಿಡಿಯೋ ಮುಗಿಸ್ತೇನೆ. ಧನ್ಯವಾದ.